A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸಮಾಜಕ್ಕೆ ಮೌಲ್ಯ ಆಧಾರಿತ ಸಾಹಿತ್ಯ ನೀಡಿದ್ದು ಶ್ರೀ ಭಕ್ತ ಕನಕದಾಸರು ಶ್ರೀ ಯು ಎಂ ಆಲ್ಗೂರು ವಕೀಲರು. ದಿನಾಂಕ ಎಂಟು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದ ಶ್ರೀ ಭಕ್ತ ಕನಕದಾಸರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸಮಾಜಕ್ಕೆ ಶರಣರ ದಾಸರ ಸೂಫಿ ಸಂತರ ಸೇವೆ ಅಮೋಘವಾದದ್ದು. ತಮ್ಮ ಶ್ರೇಷ್ಠ ಸಂದೇಶಗಳ ಮೂಲಕ ಸಮಾಜ ಸುಧಾರಣೆ, ಜಾತಿ ವ್ಯವಸ್ಥೆ, ಸಮಾಜದ ಅನೇಕ ಮೂಢನಂಬಿಕೆಗಳನ್ನು ಹೋಗಲಾಡಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದ ಶ್ರೀ ಎನ್ ಎಸ್ ತೆಗ್ಗಿಹಳ್ಳಿ ಪ್ರಾಚಾರ್ಯರು ಅಧ್ಯಕ್ಷೀಯ ಭಾಷಣವನ್ನು ಮಾಡಿದರು. ಸಂದರ್ಭದಲ್ಲಿ ಆ, ಕಾರ್ಯಕ್ರಮದಲ್ಲಿ ಶ್ರೀಮತಿ ಸಕಿನಾ ಪಾಟೀಲ್, ಶ್ರೀ ಬಿ ಡಿ ಬುಸ್ನೂರು ಹಾಗೂ ಆದರ್ಶ ವಿದ್ಯಾಲಯ ಹಾಗೂ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಎಲ್ಲ ಉಪನ್ಯಾಸಕರು, ಉಪನ್ಯಾಸಕಿಯರು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಮತ್ತು ಇಲ್ಲಿ ನೆರೆದಂಥ ಎಲ್ಲ ಉಪನ್ಯಾಸಕರನ್ನು ನಮಸ್ಕಾರ ಸಲ್ಲಿಸುತ್ತಾ, ಇಂದು ದಾಸ ಸಾಹಿತ್ಯದಲ್ಲಿ ಶ್ರೇಷ್ಠರಾದ ಶ್ರೀ ಭಕ್ತ ಕನಕದಾಸರಿಗೆ ಜನ್ಮದಿನದ ಎಲ್ಲರೂ ಶುಭಾಶಯ ಕೋರ್ತಾ ಇದ್ದಾರೆ. ಶ್ರೀ ಭಕ್ತ ಕನಕದಾಸರು ಕ್ರಿಸ್ತಶಕ ಹದಿನೈದು ನೂರ ಒಂಬತ್ತರಲ್ಲಿ ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನ ಬಾಡೂರಲ್ಲಿ ಜನಿಸ್ತಾರೆ.
ಹಿಂಗದೇನು? ನನಗೇನು ಗೊತ್ತಮ್ಮ.
ತಂದೆ ಹೆಸರು ಬೀರಪ್ಪ, ತಾಯಿ ಹೆಸರು ಬೆಚ್ಚಮ್ಮ. ಅವರು ಅಂದರೆ ಮೂಲತಃ ಒಂದು ಸಂಗೀತ ಕುಟುಂಬದಲ್ಲಿ ಜನಿಸಿದಂಥವ್ರು, ಸಂಗೀತ ಪ್ರಿಯರು. ಅಲ್ಲದೆ ರಾಮದಾನ ಚರಿತ್ರೆ, ನಳ ಚರಿತ್ರೆ, ಈ ಥರ ಅಂದರೆ ರಾಮದಾನ ಬಹಳಷ್ಟು ಒಂದು ಸಾಹಿತ್ಯದಲ್ಲಿ ಒಂದು ಕೊಡುಗೆ ಕೊಟ್ಟಂಥ ಶ್ರೇಷ್ಠ ಅಂದ್ರೆ ಕನಕದಾಸರ್ರಿ.
ಮಾಯಕ ತರ್ತಿದ್ದೇನೆ.
ಅವರೇನ್ರಿ ಕೃಷ್ಣನ ಭಕ್ತರೇ ಅವ್ರ ತಂದೆ ತಾಯಿಗಳು. ಅವ್ರ ಕೃಷ್ಣನ ಭಕ್ತಿಯಿಂದ ಜನಿಸಂತರು ಅಂದ್ರೆ ಕನಕದಾಸರು. ಅಲ್ಲದೆ ಅವರು ದಾಸ ಸಾಹಿತ್ಯದಲ್ಲಿ ಒಂದು ಬದಲಾವಣೆ ತಂದವರು ಮತ್ತು ಸಮಾಜದಲ್ಲಿ ಸಮಾನತೆ ಬಗ್ಗೆ ಹೇಳೋರು ಅಂದ್ರೆ ಕನಕದಾಸರು ಅಂತ ಹೇಳ್ಬೋದು ರೀ. ಕುಲ ಕುಲ ಒಂದು ಬಲದಾಡ ಬಡದಾಡದ್ರಿ, ನಿಮ್ಮ ಕುಲದ ನೆಲೆಗೇನಾದ್ರು ಬಲಿರ ಅಂತ ಹೇಳ್ತಾರೆ ಅವರು.
ಇದು ಮೇಡಮ್.
ಅಂದ್ರೆ ಸಮಾಜದಲ್ಲಿ ಏಕತೆ ಮತ್ತು ದಾಸ ಸಾಹಿತ್ಯದಲ್ಲಿ ಶ್ರೇಷ್ಠ ಅಂದ್ರೆ ಶ್ರೀ ಭಕ್ತ ಕನಕದಾಸರೇ. ಅವರನ್ರಿ ತಿಮ್ಮಪ್ಪ ಅಂತೇಳಿ ಒಬ್ಬ ಒಬ್ಬ ರಾಜರಲ್ಲಿ ಒಬ್ಬ ದಂಡನಾಯಕ ಆಗಿ ಕೆಲಸ ಮಾಡ್ತಾ ಇದ್ರಿ. ಅವರು ಖಡ್ಗವನ್ನು ಬಿಟ್ಟು ತಂಬೂರಿಯನ್ನು ಹಿಡಿದು ಸಮಾಜದಲ್ಲಿ ಒಂದು ಧಾರ್ಮಿಕ ಐಕ್ಯತೆಯನ್ನು ಬೆಳಗಿದ್ರು ಅಂದ್ರೆ ಶ್ರೀ ಬನ ಶ್ರೀ ಭಕ್ತ ಕನಕದಾಸರು. ಈ ಥರ ಅಂದ್ರೆ ಭಕ್ತ ಕನಕದಾಸರಂದ್ರೆ ಸಮಾಜದಲ್ಲಿ ಸಮಾನತೆ ಐಕ್ಯತೆಯನ್ನು ತಂದು ಕೊಟ್ಟವರು. ಇವರನ್ನು ಮಹಾನ್ ಶರಣರು. ಅವರ ಜನ್ಮದಿನದೊಂದಿಗೆ ಅಂದ್ರೆ ನಾನು ಎಲ್ಲರಿಗೆ ಶುಭ ಕೋರ್ತಾ ಕೋರ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.